ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ 1977, ಅದರ ಜಿರಾಕ್ಸ್ ಪ್ರತಿ ಇದು. ಇರಲಿ, ನಿನ್ನೆ ನಾನು ಶ್ರೀ RS ಸುಂಕದವರ ಮಾನವ ಧರ್ಮ ದ್ರಷ್ಟಾರ ಬೇಂದ್ರೆ ಅಂತ ಹೇಳಿ. ಈ ದ್ರಷ್ಟಾರ ಶಬ್ದ ಅಂದ್ರೆ ಏನು? ದ್ರಷ್ಟಾರ ಇದು ಸಂಸ್ಕೃತ ಶಬ್ದ. ದ್ರಷ್ಟಾರ ದ್ರಷ್ಟಾರ ಅಂತಂದ್ರೆ ದೈವಿಕವಾದ ಒಂದು ಅನುಭವ, ಒಂದು ದೇವರನ್ನು ತಿಳಿದುಕೊಂಡಂಥವ ಪ್ರವಾದಿ ದಾರ್ಶನಿಕಗೆ ದೃಷ್ಟಾರ ಅಂತಾರೆ. ಅಂದ್ರೆ ದೃಷ್ಟಾರ ಅಂದ್ರೆ ಪ್ರವಾದಿ ಅಂತ ಅರ್ಥ. ಬೇಂದ್ರೆ ಅವರನ್ನ ಭಾಳ ದೊಡ್ಡ ಸ್ಥಾನಕ್ಕೆ ಏರ್ಸ್ಯಾರ. ಕೊನೆಯ ಒಂದೆರಡು ಪುಟ ಬಿಟ್ಟಿದ್ದೆ ನಿನ್ನೆ, ಇವತ್ತು ಹೇಳ್ತಾ ಇದ್ದೇನೆ. ಮುಖ್ಯವಾಗಿ ಸಮಾಜದಲ್ಲಿ ಬೇಂದ್ರೆಯವರನ್ನು ಬಾಧಿಸಿದ ವಿಷಯಗಳೆಂದರೆ ಸಾಮಾಜಿಕ ವರ್ಗಕಲಹ, ದಲಿತರ ಮೇಲೆ ಅತ್ಯಾಚಾರ, ಬೌದ್ಧಿಕ ಅಧಪತನ, ಸಂಪತ್ತಿನ ಅಸಾಮಾನ್ಯ ಹಂಚಿಕೆ, ಮಾನವನಲ್ಲಿ ಅಡಗಿಕೊಂಡಿರುವ ಯುದ್ಧೋನ್ಮತೆ. ಯಾಕಂದ್ರೆ ಎರಡು ಮಹಾಯುದ್ಧಗಳನ್ನು ಕಂಡಂಥ ವರಕವಿ ಶ್ರೀ ಬೇಂದ್ರೆಯವರು. ಮನುಷ್ಯನು ಶ್ರೀಮಂತ ಪರಿವರ್ತನವಾಗಬೇಕು, ವ್ಯಕ್ತಿತ್ವ, ಮನಸ್ಸು ಪಶುತ್ವದಿಂದ ದೇವತ್ವದ ಹಂತಕ್ಕೆ ಮನುಷ್ಯ ತಲುಪಬೇಕು. ಅದು ಅರವಿಂದರ ದರ್ಶನ, ಅದು ಅವರ ವರಕವಿ ಬೇಂದ್ರೆಯವರ ದರ್ಶನವಾಗಿತ್ತು. ಇನ್ನು ಸಾಹಿತ್ಯದ ವಿಮರ್ಶೆ ಕುರಿತು ಅದ್ಭುತವಾದಂಥ ಮಾತುಗಳನ್ನು ಹೇಳಾರಲ್ಲೇ. ಮುಕ್ತ ಮನಸ್ಸಿನಿಂದ ಮಾಡುವ ಉಪಯುಕ್ತ ವಿಮರ್ಶೆಯಿಂದ ಸಮಂಜಸವಾದ ಸ್ವಾಸ್ಥ್ಯದ ಸಮೃದ್ಧಿಯಾದರೆ, ದೋಷೈಕ ದೃಷ್ಟಿವಂತರ ಅವಿವೇಕದ ವಿಮರ್ಶನದಿಂದ ವಿರಸ ಉಂಟಾಗುತ್ತದೆ. ಒಂದು ನಾಲ್ಕು ಕಾಲು ಕವನನೂ ಬರೆದ್ಬಿಟ್ಟಾರ. ಯಕ್ಷ ಯಕ್ಷಿ ಕವನ ಸಂಕಲದೊಳಗೆ, ನಾಲಿಗೆ ನಿನ್ನ ಪಾಲಿಗೆ ಬಂತು ರಸವನ ವಿರಸಿಸಿ ನುಡಿಸುವುದು, ನುರಿಸದೆ ತಿಂದೆ ಅಂದೇ ಎಂದೇ, ನುರಿಸದ ತಿಂದೆ ಅಂತೆ ಎಂದೆ ಅನ್ನವು ಹೊಟ್ಟೆ ಕೆಡಿಸುವುದು. ಸರಿಯಾಗಿ ಅರ್ಥ ಮಾಡಿಕೊಂಡು ವಿಮರ್ಶಿಸಿರಿ ಅಂತ ಹೇಳ್ತಾರೆ ಅವರು. ಬೇಂದ್ರೆ ಸಮಾಜ ಚಿಂತನ ಅತ್ಯಂತ ಜಾಗೃತವಾದದ್ದು. ಸಮಾಜದ ಸಾರ್ವಕಾಲೀನ ಹಾಗೂ ಸಮಕಾಲೀನ ಸಮಸ್ಯೆಗಳಿಗೆ ವಾಸ್ತವಿಕವಾದ ವೈಜ್ಞಾನಿಕವಾದ ಪರಿಣಾಮವನ್ನು ನೀಡುವಲ್ಲಿ ಯಶಸ್ವಿಯಾಗಿದೆ ಎಂದು ಹೇಳಬಹುದು. ಬೇಂದ್ರೆ ಬಯಸೋದು ದೈವೀಕೃತ ಮಾನವ್ಯವನ್ನು, ಅವಮಾನೀಯ ಮಾನವ್ಯವನ್ನು ಅಲ್ಲ. ಸಾಹಿತ್ಯವನ್ನು ಸಮಾಜ ಸುಧಾರಣೆಗಾಗಿ ದುಡಿಸಿಕೊಳ್ಳಬೇಕು ಎಂಬ ಪ್ಲೇಟೋ ವಾದದಂತೆ ಇಂದಿನ ಸಮಾಜದ ಪುನರ್ನಿರ್ಮಿತಿಗೆ ಬೇಂದ್ರೆಯವರ ಕಾವ್ಯದಿಂದ ಸರಕು ಹೇರಳವಾಗಿ ದೊರೆಯುತ್ತದೆ ಅಂತ ಬರೀತಾರೆ ನಮ್ಮ ಸುಂಕದ್ ಸಾಹೇಬರು. ಮುಖ್ಯವಾಗಿ ಸಮಾಜಶಾಸ್ತ್ರಜ್ಞರು, ರಾಜಕೀಯ ಮುಂದಾಳುಗಳು ಇತ್ತ ಇತ್ತ ಲಕ್ಷ್ಯ ಹಾಕಬೇಕು ಅಂಥೇಳಿ ವಿನಂತಿಸ್ಕೊಳ್ತಾರೆ. ಇರಲಿ, ಇನ್ನು 31ನೇ ಪ್ರಕರಣ, ಬೇಂದ್ರೆ ಕಾವ್ಯದಲ್ಲಿ ರಾಷ್ಟ್ರಪ್ರಜ್ಞೆ. ಅಬ್ಬಾ, ಬೇಂದ್ರೆ ಕಾವ್ಯದಲ್ಲಿ ರಾಷ್ಟ್ರಪ್ರಜ್ಞೆ ಇದು ಯಾರ್ದು? ನನ್ನ ಪೂಜ್ಯ ಗುರುಗಳಾದಂಥ ಪ್ರಹ್ಲಾದ್ ನರೇಗಲ್ ಮಾಸ್ತರ್, ನನ್ನ ಪೂಜ್ಯ ಗುರುಗಳಾದಂಥ ನರೇಗಲ್ ಮಾಸ್ತರು ಬರೆದಂಥ ಈ ಲೇಖನ, ಪ್ರಹ್ಲಾದ್ ಬ ನರೇಗಲ್, ಬೇಂದ್ರೆ ಕಾವ್ಯದಲ್ಲಿಯ ರಾಷ್ಟ್ರಪ್ರಜ್ಞೆ. ಎಷ್ಟೋ ಬಹುಶಃ ಈ ಪ್ರಕರಣವನ್ನು ಅವರು ಬರೆದುಕೊಟ್ಟರು, ಬಹಳ ಸಂಕ್ಷಿಪ್ತ ರೂಪದಲ್ಲೇ ಬರೆದುಕೊಟ್ಟರು. ಅದೇ ವರ್ಷ 1977ರಲ್ಲಿ ಅವರು ನಮ್ಮನ್ನು ಅಗಲಿದ್ದಾರೆ. ಅಂದರೆ ಈ ಇಳಿದು ಬಾ ತಾಯಿ ಗ್ರಂಥ ಪ್ರಕಟವಾದ ಮೊದಲೇನ ಅವರು ಏನು ಬರೆದು ಕೊಟ್ಟ ಲೇಖನ ಇದು. ಆದರೆ ಅವರು ಬಹುಶಃ ಅವರಿಗೆ ಇದು ಪ್ರಕಟವಾದದ್ದು ಗೊತ್ತಿಲ್ಲ, ಗ್ರಂಥ ಇದು ಈ ಲೇಖನವನ್ನು ಬರೆದು ಕೊಟ್ಬಿಟ್ರು ಅಂತ ನನ್ನ ಒಂದು ಅನಿಸಿಕೆ. ಏನು ಹೇಳ್ತಾರಂದ್ರೆ, ಕವಿ ಬೇಂದ್ರೆ ಅವರು ರಾಷ್ಟ್ರಪ್ರಜ್ಞೆಯನ್ನೇ ಆಧರಿಸಿ ರಾಜಕೀಯ ಪ್ರಜ್ಞೆ ಅವರ ಕಾವ್ಯಗಳಲ್ಲಿ ಅಲ್ಲಲ್ಲಿ ಹೇಗೆ ಒಡಮೂಡಿದೆ ಬಂದಿದೆ ಎಂಬುದನ್ನು ಸ್ಥೂಲವಾಗಿ ಇಲ್ಲಿ ತೋರಿಸಲು ಯತ್ನಿಸಿದ್ದೇನೆ. ಕವಿಯ ಉಕ್ತಿಗಳನ್ನೇ ಸಂಕಲನಗೊಳಿಸಿ ಲೇಖನಕ್ಕೆ ಆಧಾರ ಎಂದು ಉಲ್ಲೇಖಿಸಿದ್ದೇನೆ. ಅವರ ರಾಷ್ಟ್ರಪ್ರಜ್ಞೆ ವಿಶ್ವಪ್ರಜ್ಞೆಯ ಒಂದು ವಿಶಿಷ್ಟ ಆವಿಷ್ಕಾರವೆಂಬುದನ್ನು ನಾವು ಅರಿಯಬೇಕು. ಕವಿಪ್ರಜ್ಞೆ ಎಂತಹದನ್ನು ಅವರ ಅಮರ ಪದ್ಯ ನಾನು ಎಂಬುದು ಸ್ಪಷ್ಟಗೊಳಿಸುತ್ತದೆ. ಈ ನಾನು ಪದ್ಯ ಎದರೊಳಗದಪ್ಪ ಅಂದ್ರೆ ತಿರ್ಗಾ ಮತ್ತು ನಾವು ಅಲ್ಲಿ ಹೋಗ್ತೇವೆ, ಗಂಗಾವತರಣಕ್ಕೆ ಹೋಗ್ತೇವೆ ನಾವು. ಗಂಗಾವತರಣ ಇದು ಇಲ್ಲಿ ಐದನೇ ಕವನ ನಾನು ಪ್ರಜ್ಞೆ ಗಂಗಾವತರಣದಲ್ಲಿ ನಾನು, ಇದು 4 ನುಡಿಯ ಪದ್ಯ, ಭಾಳ ಅದ್ಭುತವಾದ ಪದ್ಯ. ಇಲ್ಲೇ 5 ತಾಯಿಯರನ್ನು ಅವರು ನೆನೆಸ್ತಾರೆ. ವಿಶ್ವಮಾತೆಯೇ ಕರ್ಭಕಮಲ ಜಾತ ಪರಾಜ ಪರಮಾಣು ಕೀರ್ತಿ ನಾನು. ವಿಶ್ವಮಾತೆ ನೆನೆಸ್ಕೊಂಡಾರ. ಭೂಮಿ ತಾಯಿಯ ಮೈಯ ಹಿಡಿ ಮಣ್ಣು ಗುಡಿಗಟ್ಟಿ ನಿಂತಂಥ ಮೂರ್ತಿ ನಾನು.
ಕನ್ನಡ ತಾಯಿ ತಾವರೆಯ ಪರಿಮಳವುಂಡು ಬೀರುತಿಹ ಗಾಳಿ ನಾನು, ನನ್ನ ತಾಯಿಯ ಹಾಲು ನೆತ್ತರವ ಕುಡಿದಂಥ ಜೀವಂತ ಮಮತೆ ನಾನು. ಇಲ್ಲಿ ಐದು ನೆನೆಸ್ಕೋತಾರೆ. ಐದನ್ನು ನೆನೆಸ್ಕೊಂಡು ಅಷ್ಟಲ್ದ ಆಮೇಲೆ ಅವರಿಗೆ ಇನ್ನೊಬ್ಬ ತಾಯಿ ಧಾರವಾಡದ ಆ ದುರ್ಗಾ ತಾಯಿನೂ ಕೆಲವು ಕಡೆ ನೆನೆಸ್ಕೊಂಡಾರ ಅವರು. ವಿಶ್ವಮಾತೆ, ಭೂಮಾತೆ, ಭರತಮಾತೆ, ಕನ್ನಡ ತಾಯಿ, ಜನ್ಮ ಕೊಟ್ಟ ತಾಯಿ. ಹಾಂ ಹೌದು, ಇಲ್ಲೇ ನೋಡ್ರಿ, ವಿಶ್ವಮಾತೆ, ಭೂಮಾತೆ, ಭರತಮಾತೆ, ಭರತಮಾತೆ ಇದ್ದಾಳೆ ಇಲ್ಲೇ. ಆಮೇಲೆ ಕನ್ನಡ ತಾಯಿ ಇದ್ದಾಳೆ, ಆಮೇಲೆ ಜನ್ಮ ಕೊಟ್ಟ ತಾಯಿ ಇದ್ದಾಳೆ. ಐದು ತಾಯಿ ಅಂದ್ರೆ ಇದ್ದಾಳೆ. ಆಮೇಲೆ ಅದ್ಭುತವಲ್ಲ ಈ ವಿಚಾರ. ಆಮೇಲೆ ಆ ಐದು ತಾಯಿಯಂದಿರೊಳಗೆ ನೋಡಿ, ಅದು ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು ಅಂದಾರವರು. ಆಮೇಲೆ ತಾಯಿ, ಕನ್ನಡ ತಾಯಿ ಬಗ್ಗೆ, ಕರ್ನಾಟಕ ಒಂದೇ, ಕನ್ನಡವೋ ಭಾರತವು ಜಗವೆಲ್ಲವೂ ಒಂದೇ, ಕರ್ನಾಟಕ ಒಂದೇ, ಭೂಮಾತರಂ ಒಂದೇ, ಭಾರತಂ ಒಂದೇ ಅಂತ ಹೇಳ್ಕೋತ ಅದ್ಭುತವಾಗಿ ಹಾಡ್ತಾರೆ. ಅವರು 1918ನೇ ಇಸ್ವಿಯಲ್ಲಿ ಧಾರವಾಡದಲ್ಲಿಂಥ ಪ್ರಭಾತ ಅಂತ ಒಂದು ಮಾಸಪತ್ರಿಕೆ ಪ್ರಕಟ ಆಗ್ತಿತ್ತಂತ. ಅದರೊಳಗೆ ಆಹಾ ಸ್ವಾತಂತ್ರ್ಯ ದೇವಿ ಅಂಥೇಳಿ ಒಂದು ಮಹಾನ್ ಕವನವನ್ನು ಬರೆದುಬಿಟ್ಟಾರೆ. ಯಾವಾಗ? 1918ನೇ ಇಸ್ವಿಯೊಳಗೆ. ಎಷ್ಟು ನೋಡ್ರಿ, ಅಹಹ ಸ್ವಾತಂತ್ರ್ಯ ದೇವಿ ದೇವಮಾನವರೆಲ್ಲ ಕಂಡ ಕನಸೇ ಬಾರೇ, ಮನಸ್ಸಿನೊಳು ನೆಲಸು ನನಗೆ, ನೆನೆಸುತಿಹ ಹಸಿದ ಚೇತನೆಯ ತಿನಿಸೇ ಬಾರೇ, ನನ್ನ ಎದೆಯೊಳಗೆ ಜನಿಸೇ. ಎಷ್ಟು ಅದ್ಭುತವಾದ ಸ್ವಾತಂತ್ರ್ಯ ದೇವಿಯ ಕವನ ಅಂತೀರಿದು. ಸೆರೆಯೆಂಬ ಹಿರಿದಾದ ಹಿಡಿದ ಹದ್ದೆ ಬಾರೇ, ಬೆಳಕು ಕತ್ತಲೆಯ ಜಿದ್ದೆ, ಪರಮಪುರುಷನು ಜಗಕ್ಕೆ ಕೊಟ್ಟ ಮುದ್ದೆ ಬಾರೇ, ಪ್ರೀತಿಯುಗ ಬರುವ ಸದ್ದೆ. ಇನ್ನು ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದೊಳಗೆ ಅತಿ ಮಹತ್ವ ಯಾವುದು? ಗಾಂಧಿ ಯುಗ. ಆ ಗಾಂಧಿ ಯುಗದೊಳಗೆ ಎಷ್ಟೊಂದು ಸಹಜವಾಗಿ ಬಿಡುಗಡೆಯ ತಳಮಳವು ವ್ಯಕ್ತವಾಗಿದೆ ಎಂಬುದನ್ನು, ರಾಜಕೀಯ ಚಳವಳಿಗೆ ದೈವೀ ಶಕ್ತಿಯ ಬೆಂಬಲ ಹೇಗೆ ಅವಶ್ಯವಾದದ್ದನ್ನು ಕವನದಲ್ಲಿ ಅವರು ನಿರೂಪಿಸಿದ್ದಾರೆ. ಅವರು ಅವತ್ತು ಆ ಸತ್ಯಾಗ್ರಹಕ್ಕೆ ಹೊರಟಂಥ ಸತ್ಯಾಗ್ರಹಿಗಳನ್ನ ಬೀಳ್ಕೊಡ್ಲಿಕ್ಕೆ ಹೋಗಿರ್ತಾರೆ. ಇಗೋ ಹೊರಟೆವು ಬಿಡುಗಡೆಗಾಗಿ, ಬಹರಾರು ನಮಗಿದಿರಾಗಿ, ಮುಗಿಲೊಳಗೋ ಹಕ್ಕಿಗೆ ಹಾದಿ, ಕಡಲೊಳಗೋ ಮೀನಕ್ಕೆ ಬೀದಿ, ಮಲೆಗಳೊಳೋ ಹೊಳೆಗೂ ಕೋಡಿ, ನಮಗಷ್ಟೇ ಏಕಿ ಬೇಡಿ, ಅದಕ್ಕಾಗಿ ತಾಗಿ ಸಾಗಿ, ಇಗೋ ಹೊರಟೆವೋ ಬಿಡುಗಡೆಗಾಗಿ. ಅದ್ಭುತ ಹಾಡಲ್ಲ. ನಾವು ಹೋಗೋ ಹೊತ್ನ್ಯಾಗ ಆ ಒಂದು ಸ್ವಾತಂತ್ರ್ಯ ಸಂಗ್ರಾಮದ ಇವರಿಗೆ ಅವರು ಶುಭಾಶಯವನ್ನು ಕೋಡಿ ಕಳಿಸ್ತಾರೆ 1918ರಲ್ಲಿ. ನಂತರ 1922-23ರಲ್ಲಿ ಅದ್ಭುತವಾದಂಥ ಆ ಕಾಂಗ್ರೆಸ್ ತ್ರಿವರ್ಣ ಧ್ವಜ ಸತ್ಯಾಗ್ರಹಕ್ಕೆ ಆ ಸಂದರ್ಭ ಮುಂದೆ ಬರ್ತದೆ. ಮತ್ತು ನಾಳೆ ಅದನ್ನು ನಿವೇದಿಸ್ತೇನೆ. ನಮಸ್ಕಾರ.